ಅಕ್ಕ ತಂಗಿಯ ಅಶ್ರುವಿನ ಕತೆ. ಮಲ್ಲಿಗೆ ಮತ್ತು ಕಮಲ ಇಬ್ಬರೂ ತಂಗಿಯರಂತೆ ಇದ್ದ ಅಕ್ಕ ತಂಗಿ. ಬಾಲ್ಯದಿಂದ ಒಟ್ಟಿಗೆ ಬೆಳೆದ ಇವರಿಬ್ಬರ ಸಂಬಂಧ ಅಕ್ಕ ತಂಗಿ ಮಾತ್ರವಲ್ಲ, ಗೆಳೆಯರದ್ದೇ ಆಗಿತ್ತು. ಮಲ್ಲಿಗೆ ಹಿರಿಯಳಾದರೂ ತನ್ನ ತಂಗಿ ಕಮಲನನ್ನು ಬಹಳಷ್ಟು ಪ್ರೀತಿಸುತ್ತಾ ಬಂದಳು. ಕಮಲ 19ರ ಹರೆಯದಲ್ಲಿ ಮದುವೆಯಾಗಿದ್ದಳು. ಅವಳ ಗಂಡ ಸುರೇಶ್ ಗ್ರಾಮದಲ್ಲಿ ಹೆಸರಾಗಿದ್ದ ಸರಳ ಸ್ವಭಾವದವನಾಗಿದ್ದ. ಕಮಲನು ಸಂತೋಷವಾಗಿದ್ದಳು. ಆದರೆ ಅವಳ ಮನಸ್ಸಿನ ಆಳದಲ್ಲಿ ಒಂದು ರಹಸ್ಯ ಇತ್ತು. ಅವಳು ತನ್ನ ಅಕ್ಕ ಮಲ್ಲಿಗೆಯ ಗಂಡನಾದ ಶರಣನ್ನು ಹೃದಯದಿಂದ ಪ್ರೀತಿಸುತ್ತಿದ್ದಳು. ಶರಣನು ಸೌಂದರ್ಯದ ದೇವರು ಎಂಬಂತೆ ಕಾಣುತ್ತಿದ್ದ. ಗಂಭೀರ ಸ್ವಭಾವ, ಗಟ್ಟಿಯಾದ ದೇಹ ಮತ್ತು ಸಿಹಿ ಮಾತುಗಳು ಇವೆಲ್ಲವೂ ಕಮಲನ ಮನಸ್ಸಿನಲ್ಲಿ ಅವನಿಗಾಗಿ ಪ್ರೇಮ ಹುಟ್ಟಿಸಿದ್ದವು. ಈ ಪ್ರೀತಿಯ ಬೆಂಕಿ ಮನಸ್ಸಿನೊಳಗೆ ಸುಟ್ಟರೂ ಅದು ದಿನಕ್ಕೊಂದು ಹೆಜ್ಜೆ ಮುಂದೆ ಹೋಗುತ್ತಾ ಹೋಯಿತು. ಗುಪ್ತ ಪ್ರೇಮ. ಕಮಲನು ಸುಳಿದಾಡುವ ನೆಪದಲ್ಲಿ ಶರಣನಿಗೆ ಹತ್ತಿರವಾಗಲು ಯತ್ನಿಸುತ್ತಾ ಹೋಯಿತು. ಪ್ರಥಮ ಅವನು ಇದನ್ನು ಹಾಸ್ಯವಾಗಿ ತೆಗೆದುಕೊಂಡರೂ ಆಗಾಗ್ಗೆ ಅವರಿಬ್ಬರೂ ಒಟ್ಟಿಗೆ ಇರುವ ಸಂದರ್ಭಗಳು ಹೆಚ್ಚಾಗುತ್ತಾ ಹೋಯಿತು. ಒಂದು ದಿನ ಮಳೆಯಲ್ಲೇ ಒಬ್ಬರ ಹತ್ತಿರ ಇನ್ನೊಬ್ಬರು ತಲುಪಿದಾಗ ತಮ್ಮ ಭಾವನೆಗಳನ್ನು ನಿಯಂತ್ರಿಸಲು ಶರಣನಿಗೂ ಸಾಧ್ಯವಾಗಲಿಲ್ಲ. ಈ ಪ್ರೇಮ ಅಚ್ಚುಕಟ್ಟಾಗಿ ಮುಚ್ಚಿಡಲಾದರೂ ಅದಕ್ಕೆ ಒಂದು ದಿನ ಗಡಿ ಮೀರಿ ಹೋಗಲೇಬೇಕಾದುದು. ಕಮಲ ಶರಣನಿಂದಲೇ ಗರ್ಭಿಣಿಯಾಗಿ ಬಿಟ್ಟಳು. ಅವಳು ಭಯದಿಂದ ತತ್ತರಿಸಿದಳು. ಯಾರಿಗೂ ಹೇಳುವುದು ಸುಲಭವಾಗಿರಲಿಲ್ಲ. ಅಕ್ಕನಿಗೆ ಹೇಳಿದರೆ ಅವಳು ಪೂರ್ತಿ ಪ್ರಾಣ ಕಳೆದುಕೊಳ್ಳುತ್ತಿದ್ದಳು. ಗಂಡನಿಗೆ ತಿಳಿಸಿದರೆ ಗಂಡ ಕೋಪದಿಂದ ಏನನ್ನಾದರೂ ಮಾಡಿಬಿಡುತ್ತಿದ್ದ. ಸತ್ಯ ಹೊರಬೀಳುವ ಕ್ಷಣ. ಕಮಲನು ಎಲ್ಲಿಂದಲೆಯೋ ಶರಣನ ಬಳಿ ತಲುಪಿದಳು. ನಾನು ಗರ್ಭಿಣಿ, ಅದು ನಿನ್ನ ಮಗ. ಶರಣ ಬೆಚ್ಚಿ ಬಿದ್ದ. ಈ ರಹಸ್ಯವನ್ನು ಇನ್ನೂ ಹೆಚ್ಚು ದಿನ ಮುಚ್ಚಿಡಲಾಗುವುದಿಲ್ಲವೆಂಬುದು ಅವನಿಗೂ ಗೊತ್ತಾಯಿತು. ಕೊನೆಗೆ ಕಮಲ ಮತ್ತು ಶರಣ ತಮ್ಮ ಪಾಪದ ನಿಶ್ಚಿತಿಯನ್ನು ಒಪ್ಪಿಕೊಂಡು ಮಲ್ಲಿಗೆಯ ಮುಂದೆ ನಿಂತರು. ಮಲ್ಲಿಗೆನಿಗೆ ಈ ಮಾತು ಕೇಳಿದ ಕೂಡಲೇ ಅವಳ ಕಣ್ಣುಗಳು ಹೊತ್ತಿ ಉರಿಯತೊಡಗಿದವು. ಅಪ್ಪಿಕೊಂಡ ತಂಗಿಯೇ ತಾನು ನಂಬಿದ ಗಂಡನೊಂದಿಗೆ ಅದೆಂಥ ದ್ರೋಹ ಮಾಡಿದಳು. ಅವಳ ಕಣ್ಣೀರನ್ನು ತಡೆಹಿಡಿಯಲಾಗಲಿಲ್ಲ. ಆಕೆ ನಿಶ್ಚಯವೊಂದನ್ನು ಮಾಡಿಕೊಂಡಳು. ಮೌನವಾಗಿ ಮನೆಯ ಬಾಗಿಲು ದಾಟಿ ಹೊರಗೆ ಕಾಲಿಟ್ಟಳು. ಮರುಕ್ಷಣ ಭಾರೀ ಹೊತ್ತಿಗೆ ಪಟಾಕಿ ಸದ್ದು ಆ ಮನೆಯೊಳಗೆ ಕೇಳಿಬಂದಿತು. ಮಲ್ಲಿಗೆ ಆತ್ಮಹತ್ಯೆ ಮಾಡಿಕೊಂಡಿದ್ದಳು. ಕಮಲ ಮತ್ತು ಶರಣ ತಮ್ಮ ಅಕ್ರಮ ಪ್ರೀತಿಯ ಬೆನ್ನಲ್ಲೇ ಹೀಗೆ ಆಘಾತವೊಂದು ಬಂದು ಬಿದ್ದಿತ್ತು. ಕಮಲ ಗಂಡನ ಮುಂದೆ ತನ್ನ ತಪ್ಪನ್ನು ಒಪ್ಪಿಕೊಂಡಳು. ಅವನು ಆಕೆಯನ್ನು ಶರಣನ್ನು ಗ್ರಾಮಸ್ಥರ ಮುಂದೆ ಕಟ್ಟಿಹಾಕಿದ. ಇದು ಮಾತ್ರವಲ್ಲ, ಗ್ರಾಮಸ್ಥರು ಶರಣನಿಗೆ ತೀವ್ರ ಶಿಕ್ಷೆ ವಿಧಿಸಿದರು. ಹೀಗೆ ಪಾಪದ ದಾರಿ ಯಾವತ್ತಿಗೂ ಶಾಶ್ವತ ಸಂತೋಷವನ್ನು ಕೊಡಲಾರದು ಎಂಬುದನ್ನು ಈ ಕಹಿ ಕತೆ ತೋರಿಸಿತು. ಮೌನ ಸತ್ಯದ ಕತೆ, ತಪ್ತ ಕಣ್ಣೀರಿ ಹನಿಗಳು.